ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಅರ್ಥ ಮಾಡ್ಕೋಬೇಕಾಗ್ತದೆ. ನರೇಂದ್ರ ಮೋದಿ ಅವರು ಏನ್ ಹೇಳಿದ್ರು? ಎರಡ್ ಸಾವಿರದ ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿದೆ ಹತ್ತು ಗ್ರಾಮ್ ಚಿನ್ನಕ್ಕೆ. ಬೆಳ್ಳಿ ಒಂದು ಕೆಜಿ ಬೆಳ್ಳಿಗೆ ನಲವತ್ಮೂರು ಸಾವಿರ. ಕೈ ಅಕ್ಷರದಿಂದ ಬರೆದಿರೋದು, ಸ್ವತಃ ಅವರ ಕೈ ಅಕ್ಷರದಿಂದ ಬರೆದಿರ್ತಕ್ಕಂಥ ಲೆಟರ್. ಅದರಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ನಮಗೆ ಕಾಂಗ್ರೆಸ್ ಮತ್ತು ಸಾವರ್ಕರ್ ಮಾಹಿತಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದನ್ನು ಮಾಡಿದಾಗ ಮಾತ್ರ ಇವತ್ತು ಸುರ್ಜೇವಾಲ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮಗೆ ಪೆಟ್ರೋಲ್ ಇಂದ ಎಷ್ಟು ದುಡ್ಡು ಬರ್ತದೆ ಅವರಿಗೆ ಕೇಂದ್ರ ಸರ್ಕಾರಕ್ಕೆ, ಡೀಸೆಲ್ ಇಂದ ಎಷ್ಟು ಬರ್ತದೆ, ಗ್ಯಾಸ್ ಇಂದ ಎಷ್ಟು ಬರ್ತದೆ, ಹಿಂದೆ ಎಷ್ಟು ಸಬ್ಸಿಡಿ ಕೊಡ್ತಾ ಇದ್ರು ಗ್ಯಾಸ್ ಗ್ಯಾಸ್ಗೆ, ಈಗ ಎಷ್ಟು ಸಬ್ಸಿಡಿ ಬಂದಿರ್ತದೆ, ಅವನ್ನೆಲ್ಲ ಹೇಳಿದ್ರೆ ಅದನ್ನೆಲ್ಲ ಜ್ಞಾಪಕ ಇಟ್ಕೊಂಡು ಬರ್ಕೊಂಡು ಅದನ್ನೆಲ್ಲ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಬಿಜೆಪಿ ಇಲ್ಲಿ ಸಾಧ್ಯನೇ ಇಲ್ಲ. ಬಿಜೆಪಿ ಸುಳ್ಳು ಹೇಳೋ ಪಕ್ಷ, ಸುಳ್ಳು ಸುಳ್ಳು ಸುಳ್ಳೇ ಅವ್ರ ಮನೆ ದೇವರು. R S S, BJP, Hindu Mahasabha ಬರೀ ಸುಳ್ಳು ಹೇಳೋದು. ಈಗ ಅಂಬೇಡ್ಕರ್ ಮೂರ್ತಿ ತಂದ್ಬಿಡಿ, ಅಂಬೇಡ್ಕರ್ ಮೂರ್ತಿ, ಅಂಬೇಡ್ಕರ್ ಕಾಂಗ್ರೆಸ್ ಸೋಲ್ಸಿದ್ರು ಅಂತ ಹೇಳ್ತಾರೆ. ಅಂಬೇಡ್ಕರ್ ಕಾಂಗ್ರೆಸ್ ಸೋಲ್ಸಿದ್ರು, ನಿಜವಾಗಿ ಸೋಲ್ಸಿರೋರು ಅವರೇ ಪತ್ರ ಬರೆದಿದ್ದಾರೆ. ಜನವರಿ ಹದಿನೈದು ಸಾವಿರದ ಒಂಬೈನೂರ ಇಪ್ಪತ್ತೆರಡನೇ ಇಸ್ವಿ. ದೇಶಭಕ್ತಿ ಬಗ್ಗೆ ಮಾತಾಡಲಿಕ್ಕೆ ಯಾವ ಹಕ್ಕಿದೆ? ಆ? ಯಾವ ಹಕ್ಕಿದೆ ಅವರಿಗೆ? ದಯಮಾಡಿ ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ ಸೈನಿಕರಂತೆ ಮತ್ತೆ ಸ್ವಾತಂತ್ರ್ಯ ಹೋರಾಟಗಾರರಂತೆ ತಯಾರಾಗಬೇಕು. ಇನ್ನೊಂದು ಸ್ವಾತಂತ್ರ್ಯ ಹೋರಾಟವನ್ನು ಈ ದೇಶದಲ್ಲಿ ಮಾಡಲೇಬೇಕು. ನಮ್ಮ ಕಾರ್ಯಕರ್ತರು ಅದಕ್ಕೆ ತ್ಯಾಗ ಬಲಿದಾನಗಳಿಗೆ ತಯಾರಾಗಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ಇವತ್ತು ಬಯಸ್ತಾ ಇದ್ದೀನಿ. ಮಾಡಿ ನಿಮ್ಮಲ್ಲಿ ಕೇಳ್ತೀನಿ, ನಮ್ಮ ಸಿದ್ಧಾಂತದ ಬಗ್ಗೆ ಕ್ಲಾರಿಟಿ ಇರಬೇಕು. One must have clarity. What is your ideology? ನಮ್ಮ ಐಡಿಯಾಲಜಿ ಬಗ್ಗೆ ಕ್ಲಾರಿಟಿ ಇರಬೇಕು. ಆ ಕ್ಲಾರಿಟಿ ಇದ್ದಾಗ ಮಾತ್ರ ನೀವು ಸ್ಪಷ್ಟತೆಯನ್ನು ತಡ್ಕೊಳ್ಳಿಕ್ಕೆ ಸಾಧ್ಯತೆ ಇರ್ತದೆ. ಇಲ್ಲವಲ್ಲ ಸ್ತಬ್ಧತೆ ಇರೋದಿಲ್ಲ. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಇವುಗಳ ಮಧ್ಯೆ ಡಿಫರೆನ್ಸ್ ಡಿಫರೆನ್ಸ್ ಗೊತ್ತಾಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರ ಮನವಿ. ದಯಮಾಡಿ ಬೀದಿಗಿಳಿದು ಎರಡು ರೂಪಾಯಿ ಪೆಟ್ರೋಲ್ ಮೇಲೆ ಏರಿಸಿದ್ರೆ, ಟ್ಯಾಕ್ಸ್ ಅನ್ನ ಏರಿಸಿದ್ರೆ, ಡೀಸೆಲ್ ಮೇಲೆ ಎರಡು ರೂಪಾಯಿ ಟ್ಯಾಕ್ಸ್ ಅನ್ನು
ಕಂದೆ ಬಾಯಿ ಮುಟ್ಕೊಂಡಿದ್ದಾರೆ.
If they don't have the guts to go to Narendra Modi and ask him to roll back crore extra.
ಬಂಧುಗಳೇ, ಇವತ್ತು ಈ ಎಲ್ಲ ಬೆಲೆ ಸರ್ಕಾರ ಕಟ್ತಾ ಇದ್ರೆ ಆ ಐವತ್ತು ಸಾವಿರ ಕೋಟಿಯಲ್ಲಿ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಪೆಟ್ರೋಲ್.
ಅದರಲ್ಲೂ ನಾವು ಒಂಬೈನೂರು ರೂಪಾಯಿ ಸಿಲಿಂಡರ್ ಪೇ ಮಾಡ್ಬಿಡ್ತೀವಿ.
ಕಾಮಾಲೆ ಕಣ್ಣಲ್ಲಿ ನಮ್ಮ ಸರ್ಕಾರ ನೋಡ್ತಾ ಇದ್ದೀರಿ, ಕಾಮಾಲೆ ಕಣ್ಣಲ್ಲಿ ನೋಡ್ತಾ ಇದ್ದೀರಿ, ಎಕ್ಸ್ರೇ ಕಣ್ಣಲ್ಲಿ ನೀವು ನೋಡ್ತಾ ಇದ್ದೀರಿ.
ಸ್ವಾತಂತ್ರ್ಯ ಇದೆ. ಅದನ್ನ ತೀರ್ಮಾನ ಮಾಡುವಾಗ ಎಲ್ಲ ವಿಷಯಗಳನ್ನ ಚರ್ಚೆ ಮಾಡಿ ನಾವು ತೀರ್ಮಾನ ಮಾಡ್ತೇವೆ. ಸರ್ಕಾರದ ಉದ್ದೇಶ ಆದಷ್ಟು ಎಲ್ಲರನ್ನ ಜೊತೆಗೆ ತೆಗೆದುಕೊಂಡು ಮುಂದೆ ಹೆಜ್ಜೆ ಇಡಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಅದನ್ನ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೇವೆ.
ಸರ್, ನಿಮ್ಮ ಪಕ್ಷದ ಪ್ರಮುಖರೇ ಕೂಡ ಶಾಮನೂರು ಶಿವಶಂಕರಪ್ಪ ಕೆಲವರು ಇದು ನಮ್ಮನ್ನ ಎದುರಾಕೊಂಡು ಅಂದ್ರೆ ನಮ್ಮನ್ನ ಬಿಟ್ಟು ಸರ್ಕಾರ ನಡ್ಸಕ್ ಸಾಧ್ಯನಾ ಅನ್ನುವಂಥ ಪ್ರಶ್ನೆಯನ್ನ ಇಟ್ಟಿದ್ದಾರೆ.
ನೋಡಿ, ಆ ಪ್ರ ಆ ಮಾತುಗಳಿಗೆ ನಾನು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ನಾನು ಅದನ್ನೇ ಈಗ ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ಹೇಳಲಿ. ಅವ್ರ ಅಭಿಪ್ರಾಯ ಸರಿ ಇರ್ಬೋದು, ಬೇರೆ ಇರ್ಬೋದು, ಮತ್ತೊಂದು ಇರಬಹುದು, ಆ ಅದೆಲ್ಲ ಇರ್ಲಿ. ನಾವೀಗ ಅದರ ಬಗ್ಗೆ ನಾನು ಯಾರ ಜೊತೆಗೂ ಕೂಡ ನಾನು ಚರ್ಚೆಗೆ ಅವ್ರ ಜೊತೆ ಇಳಿಯೋದಿಲ್ಲ. ಅವರ ಅಭಿಪ್ರಾಯಗಳು ಅವ್ರವ್ರಿಗೆ ಹೇಳಲಿ.
ಅಲ್ಲ, ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಸರ್?
ನನ್ನ ಅಭಿಪ್ರಾಯ, ನಾನೊಬ್ಬ ಕ್ಯಾಬಿನೆಟ್ ಮೆಂಬರ್ ಆಗಿ ಕ್ಯಾಬಿನೆಟ್ ಒಳಗಡೆ ಮಾತಾಡ್ಬೇಕಾಗಿರೋದು. ನಾನು ಏನು ಓತ್ ತಗೊಂಡಿರುವಂತಹದ್ದು. ನಾನು ಇವತ್ತು ಮಾತಾಡ್ಬಹುದು, ನನ್ನ ಅಭಿಪ್ರಾಯ ಇದೆ, ಇಲ್ಲ ಅಂತಲ್ಲ. ಆದ್ರೆ ಕ್ಯಾಬಿನೆಟ್ ಮೆಂಬರ್ ಆಗಿಟ್ಕೊಂಡು ಹೊರಗಡೆ ಮಾತಾಡ್ತಕ್ಕಂಥದ್ದು ಕೂಡ ಸೂಕ್ತ ಅಲ್ಲ.
ಅಲ್ಲ, ಶಾಸಕರು ತಮ್ಗೆ.
ಆದ್ರೆ ಯಾರ್ಯಾರು ಏನೇನ್ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಕೇಳಿಸ್ಕೊಳ್ತಾ ಇದ್ದೇವೆ ಸರ್ಕಾರದ ಪರವಾಗಿ.
ಸರಿಯಾದಂಥ ರೀತಿಯಲ್ಲಿ ಹೋಗ್ತಾ ಇದೆ. ಬಡತನ ಪರಿಸ್ಥಿತಿ ಕಡಿಮೆ ಆಗ್ತಾ ಇದೆ.
ಅಂದ್ರೆ ಗ್ಯಾರಂಟಿಗೋಸ್ಕರನೇ ಇಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ.
ಎಲ್ಲಿ?
ಇಲ್ಲಿ ಕರ್ನಾಟಕ.
ನೋಡಿ, ಈಗ ವೆಲ್ಫೇರ್ ಸ್ಕೀಮ್ಸ್ ಅನ್ನು ಕೂಡ ಮಾಡಲೇಬೇಕಾಗತ್ತೆ. ಈಗ ಹಾಲಿನ ದರ ಹಾಲಿನ ದರ
ತಂದು ಈ ಬೆಲೆ ಏರಿಕೆಯನ್ನು ನಿಯಂತ್ರಿಸಬೇಕು. ಇಲ್ಲ ಅಂದ್ರೆ ಜನನೇ ಭಾರತೀಯ ಜನತಾ ಪಾರ್ಟಿಯವರಿಗೆ, ಜೆ ಡಿ ಎಸ್ನವರಿಗೆ ಬುದ್ಧಿ ಕಲಿಸ್ತಾರೆ ಅಂತ ಹೇಳಿ
ಸರ್, ಜಾತಿ ಗಣತಿ ವಿಚಾರ ಸ- ಸದ್ದು ಮಾಡ್ತಾ ಇದೆ. ಇನ್ನು ಸರ್ಕಾರ ಮರಣ ಶಾಸನ ಬರ್ಕೊಳ್ತಾ ಅನ್ನುವಂಥ ಒಂದು ವಿಚಾರ ಕೇಳಿ.
ಕ್ಯಾಬಿನೆಟ್ ಮುಂದೆ ಇದೆ. ಕ್ಯಾಬಿನೆಟ್ ತೀರ್ಮಾನ ಆದ ಮೇಲೆ ಅದರ ಬಗ್ಗೆ ರಿಯಾಕ್ಷನ್.
ನಮ್ಮ ಧ್ವನಿಯನ್ನ ಎತ್ತರ.